Indo Pak high voltage fight, ದುಬೈನಲ್ಲಿ ಪಾಕ್ ಎದುರು ಟೀಂ ಇಂಡಿಯಾ ರೆಕಾರ್ಡ್ಸ್ ಹೇಗಿದೆ? Indo Pak match pitch report. Cricket ಜಗತ್ತು ಕಾತರದಿಂದ ಕಾಯ್ತಾ ಇರುವ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ಗೆ ಎಲ್ಲವೂ ರೆಡಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಹೈ ವೋಲ್ಟೇಜ್ ಮ್ಯಾಚ್ ಇದಾಗಿದ್ದು, ಈ ಪಂದ್ಯಕ್ಕೆ ಆತಿಥ್ಯ ವಹಿಸಲಿರುವ Dubai pitch report records details ತಿಳಿಯೋಣ ಬನ್ನಿ. ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಐದನೇ ಮ್ಯಾಚ್ನಲ್ಲಿ ಇಂಡಿಯಾ ಪಾಕಿಸ್ತಾನ ತಂಡಗಳು ಮುಖಾಮುಖಿಯಾಗಲಿವೆ. ಈ ಮ್ಯಾಚ್ ಯುಎಇಯ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಫೆಬ್ರವರಿ ಇಪ್ಪತ್ಮೂರು ಭಾನುವಾರ ನಡೆಯುವ ಈ ಪಂದ್ಯ ಭಾರತೀಯ ಕಾಲಮಾನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಆರಂಭ ಆಗುತ್ತೆ. ಟಾಸ್ ಮಧ್ಯಾಹ್ನ ಎರಡು ಗಂಟೆಗೆ ನಡೆಯಲಿದೆ. ಈ ಮ್ಯಾಚ್ ಪಾಕಿಸ್ತಾನಕ್ಕೆ do or die ಇದ್ದ ಹಾಗೆ. ಸೋತ್ರೆ ಪಾಕ್ ಟೂರ್ನಿಯಿಂದ ಬಹುತೇಕ ಔಟ್ ಆಗುತ್ತೆ. ಇನ್ನು ಇಂಡಿಯಾ ಗೆದ್ದರೆ ಸೆಮೀಸ್ಗೆ ಬಹುತೇಕ ಎಂಟ್ರಿ ಕೊಡಲಿದೆ. ಮ್ಯಾಚ್ ನಡೆಯುವ Dubai cricket stadium pitch report. ಇಲ್ಲಿ ಇಂಡಿಯಾ ಪಾಕಿಸ್ತಾನ ರೆಕಾರ್ಡ್ಸ್ ಡೀಟೇಲ್ಸ್ ನೋಡೋದಾದ್ರೆ, ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು India Pakistan match pitch report. Dubai international ಸ್ಟೇಡಿಯಂನಲ್ಲಿನ pitch ಸಾಮಾನ್ಯವಾಗಿ ಸ್ಲೋ ಟ್ರ್ಯಾಕ್ ಆಗಿರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಇಲ್ಲಿ ಬ್ಯಾಟಿಂಗ್ ಮಾಡುವುದು ಅಷ್ಟು ಸುಲಭ ಅಲ್ಲ. ಈ ಪಿಚ್ನಲ್ಲಿ ಹೊಸ ಚೆಂಡು ವೇಗದ ಬೌಲರ್ಗಳಿಗೆ ಸಹಾಯ ಮಾಡುತ್ತದೆ. ಮ್ಯಾಚ್ ಸಾಗ್ತಾ ಇದ್ದಂತೆ ಸ್ಪಿನ್ನರ್ಗಳಿಗೂ ನೆರವಾಗುತ್ತದೆ. ಅಂದರೆ ಒಟ್ಟಾರೆಯಾಗಿ ದುಬೈ ಪಿಚ್ ಬೌಲರ್ಗಳಿಗೆ ಅನುಕೂಲಕರವಾಗಿರುತ್ತದೆ. ಭಾರತ ಪಾಕಿಸ್ತಾನ ಮ್ಯಾಚ್ ದಿನ ವಾತಾವರಣ ಹೇಗಿರುತ್ತದೆ? ಫೆಬ್ರವರಿ ಇಪ್ಪತ್ಮೂರರಂದು ದುಬೈನಲ್ಲಿ ವಾತಾವರಣ ಸಾಮಾನ್ಯವಾಗೇ ಇರುತ್ತದೆ. ಮ್ಯಾಚ್ ಸಮಯದಲ್ಲಿ ಮಳೆ ಬರುವ ಸಾಧ್ಯತೆ ಇಲ್ಲ. ಹಾಗಾಗಿ ಮ್ಯಾಚ್ಗೆ ಎಲ್ಲಿಯೂ ತೊಂದರೆಯಾಗುವ ಸಾಧ್ಯತೆ ಇರೋದಿಲ್ಲ. ಅಭಿಮಾನಿಗಳು ಪೂರ್ತಿ ಮ್ಯಾಚ್ ನೋಡಬಹುದು. ಭಾನುವಾರ ದುಬೈನಲ್ಲಿ ಗರಿಷ್ಠ ಉಷ್ಣಾಂಶ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ ಇಪ್ಪತ್ಮೂರು ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ ಅಂತ ಹವಾಮಾನ ಇಲಾಖೆ ಅಂದಾಜು ಮಾಡಿದೆ. ಕೊಂಚ ಮೋಡಗಳು ಕೂಡ ಇರಬಹುದು. ಗಂಟೆಗೆ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುತ್ತದೆ. ಸಂಜೆ ವೇಳೆಯಲ್ಲಿ ಕೊಂಚ ಮಂಜು ಬೀಳಬಹುದು. ಹಾಗಾಗಿ ಇದು ಕೂಡ ಮ್ಯಾಚ್ ಮೇಲೆ ಪರಿಣಾಮ ಬೀರುವ ಚಾನ್ಸ್ ಇರುತ್ತದೆ. ಭಾರತ ಪಾಕಿಸ್ತಾನ ಮ್ಯಾಚ್ನಲ್ಲಿ ಯಾವ ಬೌಲರ್ಗಳು ಇಂಪ್ಯಾಕ್ಟ್ ಮಾಡ್ತಾರೆ? ದುಬೈ ಪಿಚ್ ಬೌಲರ್ಗಳಿಗೆ ಅನುಕೂಲಕರವಾಗಿರುತ್ತದೆ. ಭಾರತದ ವೇಗದ ಬೌಲರ್ಗಳಾದ ಮೊಹಮ್ಮದ್ ಶಮಿ, ಹರ್ಷಿತ್ ರಾಣಾ ಪಂದ್ಯದ ಆರಂಭದಲ್ಲಿ ಪಿಚ್ ಅನ್ನ ಉಪಯೋಗಿಸಿಕೊಂಡರೆ ಬೇಗನೆ ವಿಕೆಟ್ಗಳು ಸಿಗುತ್ತವೆ. ಮೊದಲ ಮ್ಯಾಚ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧ ಶಮಿ ಐದು ವಿಕೆಟ್ಗಳು, ರಾಣಾ ಮೂರು ವಿಕೆಟ್ಗಳನ್ನ ಪಡೆದು ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಇವರ ಜೊತೆಗೆ ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಅವರೊಂದಿಗೆ ಭಾರತದ ಸ್ಪಿನ್ ವಿಭಾಗ ಬಲವಾಗಿಯೇ ಇದೆ.
ಇನ್ನು ಪಾಕಿಸ್ತಾನ ಮೊದಲ ಬೌಲಿಂಗ್ ಮಾಡಿದ್ರೆ ನಸೀಂ ಶಾ, ಶಾಹಿದ್ ಶಾ ಅಫ್ರಿದಿ, ಹ್ಯಾರಿಸ್ ರೌಫ್ ಪಿಚ್ನಿಂದ ಸಿಗುವ ಪೂರ್ತಿ ಪ್ರಯೋಜನಗಳನ್ನ ಪಡೆಯುವ ಚಾನ್ಸ್ ಇರುತ್ತದೆ. ಹಾಗಾಗಿ ಎರಡೂ ತಂಡಗಳ ನಡುವೆ ಟಾಸ್ ಮುಖ್ಯವಾಗಿರುತ್ತೆ. ಮ್ಯಾಚ್ ಸಾಗುತ್ತಿದ್ದಂತೆ ಸ್ಪಿನ್ನರ್ಗಳು ಎಂಟ್ರಿ ಕೊಡ್ತಾರೆ. ಪಾಕಿಸ್ತಾನ ತಂಡವು ಅಬ್ರಾರ್ ಅಹ್ಮದ್ ಬದಲಿಗೆ ಖುಷ್ದಿಲ್ ಶಾ ಮೇಲೆ ಡಿಪೆಂಡ್ ಆಗುತ್ತದೆ. ದುಬೈನಲ್ಲಿ Bharat Pakistan one day records ಹೇಗಿದೆ? ಯುಎಇಯಲ್ಲಿ ಭಾರತ ಹಾಗೂ ಪಾಕಿಸ್ತಾನ ತಂಡಗಳು ಇಪ್ಪತ್ತೆಂಟು ಬಾರಿ ಒನ್ಡೇಗಳಲ್ಲಿ ಮುಖಾಮುಖಿಯಾಗಿವೆ. ಇದರಲ್ಲಿ ಭಾರತ ತಂಡ ಒಂಬತ್ತು ಬಾರಿ ಗೆದ್ದಿದೆ, ಪಾಕಿಸ್ತಾನ ಹತ್ತೊಂಬತ್ತು ಮ್ಯಾಚ್ಗಳಲ್ಲಿ ಗೆದ್ದಿದೆ. ಅಂದರೆ ಒನ್ ಡೇ ಕ್ರಿಕೆಟ್ನಲ್ಲಿ ದುಬೈನಲ್ಲಿ ಪಾಕಿಸ್ತಾನಕ್ಕೆ ಇಂಡಿಯಾ ಮೇಲೆ ಒಳ್ಳೆ ರೆಕಾರ್ಡ್ಸ್ ಇದೆ. ಇಂಡಿಯಾ ಪಾಕಿಸ್ತಾನ ನಡುವೆ ಮೊದಲ ಒನ್ ಡೇ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಡೆಯಿತು. ಒಟ್ಟಾರೆಯಾಗಿ ಎರಡು ತಂಡಗಳ ನಡುವೆ ಇಲ್ಲಿವರೆಗೂ ಒನ್ ಡೇಗಳಲ್ಲಿ ನೂರ ಮೂವತ್ತೈದು ಬಾರಿ ಮುಖಾಮುಖಿಯಾಗಿದ್ದಾರೆ. ಸದ್ಯಕ್ಕೆ ಒಟ್ಟು ಒನ್ ಡೇಗಳಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ನಲ್ಲಿ ಪಾಕಿಸ್ತಾನ ಮೇಲುಗೈ ಸಾಧಿಸಿದೆ. ಇದರಲ್ಲಿ ಎಪ್ಪತ್ಮೂರು ಮ್ಯಾಚ್ಗಳಲ್ಲಿ ಪಾಕಿಸ್ತಾನ ಗೆದ್ದಿದೆ, ಭಾರತ ಐವತ್ತೇಳು ಮ್ಯಾಚ್ಗಳಲ್ಲಿ ಗೆದ್ದಿದೆ. ಎರಡೂ ತಂಡಗಳ ನಡುವೆ ನಡೆದ ಐದು ಮ್ಯಾಚ್ಗಳಲ್ಲಿ ರಿಸಲ್ಟ್ ಬಂದಿದೆ. ಆದರೆ ಇಂಡಿಯಾ ಪಾಕಿಸ್ತಾನ ನಡುವೆ ನಡೆದ ಕೊನೆಯ ಹತ್ತು ಮ್ಯಾಚ್ಗಳಲ್ಲಿ ಟೀಂ ಇಂಡಿಯಾದ್ದೇ ಮೇಲುಗೈಯಾಗಿದೆ. ಕೊನೆಯ ಹತ್ತು ಮ್ಯಾಚ್ಗಳಲ್ಲಿ ಏಳು ಮ್ಯಾಚ್ಗಳನ್ನ ಭಾರತ ಗೆದ್ದುಕೊಂಡಿದೆ, ಎರಡು ಪಾಕಿಸ್ತಾನ ಗೆದ್ದುಕೊಂಡಿದೆ, ಒಂದು ರಿಸಲ್ಟ್ ಬಂದಿಲ್ಲ. ಚಾಂಪಿಯನ್ಸ್ ಟ್ರೋಫಿಗಾಗಿ ಭಾರತ ಪಾಕಿಸ್ತಾನ ತಂಡಗಳು. Team India: Rohit Sharma captain, Shubman Gill, Virat Kohli, Shreyas Iyer, K L Rahul, Hardik Pandya, Axar Patel, Ravindra Jadeja, Harshit Rana, Mohammed Shami, Kuldeep Yadav, Varun Chakravarthy, Arshdeep Singh, Rishabh Pant, Washington Sundar. Pakistan players: Imam ul Haq, Babar Azam, Saud Shakeel, Mohammad Rizwan, Salman Agha, Tayyab Tahir, Khushdil Shah, Shaheen Afridi, Naseem Shah, Haris Rauf, Abrar Ahmed, Mohammad Hasnain, Usman Khan, Kamran Ghulam, Faheem Ashraf.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.